ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಕುಲದೇವರ ಬಗ್ಗೆ ತಿಳಿಯದೇ ಇದ್ದಾಗ ಏನ್ ಮಾಡ್ಬೇಕು ಅನ್ನೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಕುಲಕ್ಕೂ ಅವರದ್ದೇ ಆದಂತಹ ಕುಲದೇವರು ಅಥವಾ ಕುಲದೇವತೆಗಳು ಇರ್ತಾರೆ ಅಲ್ವಾ? ಕೆಲವೊಮ್ಮೆ ನಮ್ಮ ಕುಲದೇವರು ಯಾರು ಅನ್ನೋದೇ ನಮ್ಗೆ ಗೊತ್ತಿರೋದಿಲ್ಲ. ಅಂತವ್ರಿಗಾಗಿ ಈ ವಿಡಿಯೋ. ಕುಲದೇವರನ್ನ ಅಥವಾ ಕುಲದೇವತೆಯನ್ನ ಪೂಜಿಸುವ ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿ ಅನಾದಿ ಕಾಲದಿಂದಲೂ ಸಹ ನಡ್ಕೊಂಡು ಬಂದಿದೆ. ದೇವರ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕಾದ್ರೆ ನಾವು ಮೊದಲು ಕುಲದೇವರ ಆಶೀರ್ವಾದವನ್ನ ಪಡ್ಕೊಂಡಿರ್ಬೇಕು. ಯಾವ ವ್ಯಕ್ತಿಯ ಮೇಲೆ ಕುಲದೇವರ ಆಶೀರ್ವಾದ ಇರುತ್ತದೆಯೋ ಆ ವ್ಯಕ್ತಿ ತನ್ನ ಜೀವನದ ಪ್ರತಿಯೊಂದು ಘಟ್ಟದಲ್ಲೂ ಸಾಧನೆಯನ್ನ, ಯಶಸ್ಸನ್ನ ಸಾಧಿಸುತ್ತಾನೆ ಅನ್ನುವ ಒಂದು ನಂಬಿಕೆ. ನಾವು ಶುಭ ಕಾರ್ಯವನ್ನ ಪ್ರಾರಂಭಿಸುವ ಮುನ್ನ ಹೇಗೆ ದೇವರ ಆಶೀರ್ವಾದವನ್ನ ಕೋರುತ್ತವೆಯೋ ಹಾಗೆಯೇ ಕುಲದೇವರ ಆಶೀರ್ವಾದವನ್ನು ಸಹ ಕೋರ್ಬೇಕಾಗತ್ತೆ. ಕುಲದೇವರಿಗೆ ಅಥವಾ ಕುಲದೇವತೆಗೆ ನಮ್ಮ ಮೇಲೆ ಕೋಪ ಉಂಟಾದಾಗ ದೇವರ ಆಶೀರ್ವಾದವೂ ಸಹ ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಕುಲದೇವರನ್ನ ಅಸಮಾಧಾನ ಪಡಿಸದೇ ಇರುವಂತದ್ದು ಬಹಳ ಮುಖ್ಯ ಆಗತ್ತೆ. ಹಾಗಾದ್ರೆ ಕುಲದೇವರು ಅಥವಾ ಕುಲದೇವತೆ ಯಾರು ಅನ್ನೋದನ್ನ ಹೇಗೆ ತಿಳ್ಕೊಳ್ಳೋದು? ಅನೇಕ ಜನರಿಗೆ ಅವರ ಕುಲದೇವರ ಅಥವಾ ಕುಲದೇವತೆಯ ಬಗ್ಗೆ ಅಷ್ಟೊಂದು ಜ್ಞಾನ ಇರೋದಿಲ್ಲ. ಅವರ ಕುಲದೇವರು ಯಾವುದು ಎಂಬುದೇ ಅವರಿಗೆ ತಿಳಿದಿರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಕುಲದೇವರ ಬಗ್ಗೆ ತಿಳ್ಕೊಳ್ಳಲು ಬಯಸಿದ್ರೆ ನಮ್ಮ ಗೋತ್ರದ ಮೂಲಕ ತಿಳ್ಕೊಳ್ಬಹುದು. ಯಾಕಂದ್ರೆ ಎಲ್ಲಾ ಗೋತ್ರವು ಒಂದೇ ಕುಲದೇವರನ್ನ ಹೊಂದಿರೋದಿಲ್ಲ. ಪ್ರತಿಯೊಂದು ಗೋತ್ರವು ಅದರದ್ದೇ ಆದ ಭಿನ್ನ ಭಿನ್ನವಾದ ಕುಲದೇವರನ್ನ ಹೊಂದಿರುತ್ತದೆ. ಇದನ್ನ ನಾವು ಪಂಡಿತರ ಸಹಾಯದಿಂದ ತಿಳ್ಕೊಳ್ಬಹುದು. ಒಂದು ವೇಳೆ ನಮಗೆ ಪಂಡಿತರ ಸಹಾಯದಿಂದಲೂ ತಿಳ್ಕೊಳ್ಳಲು ಸಾಧ್ಯವಾಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ನಮ್ಮ ಸಂಬಂಧಿಕರ ಬಳಿ ಆಗಿರಬಹುದು ಅಥವಾ ನಮ್ಮ ಕುಟುಂಬಕ್ಕೆ ತುಂಬಾ ಆಪ್ತರಾಗಿರುವವರ ಬಳಿ ಇರಬಹುದು. ಆ ನಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತಹ ಮುಖ್ಯ ಪೂಜೆಗಳು ಎಲ್ಲಿ ನಡೆಯುತ್ತವೆ ಅನ್ನೋದನ್ನ ತಿಳ್ಕೊಳ್ಬಹುದು. ಒಂದ್ ವೇಳೆ ಕುಲದೇವರ ಬಗ್ಗೆ ಎಲ್ಲಿಯೂ ಕೂಡ ನಮ್ಗೆ ತಿಳಿದೇ ಹೋದಾಗ ಹೀಗ್ ಮಾಡ್ಬಹುದು. ಇವೆಲ್ಲಾ ಪ್ರಯತ್ನಗಳ ನಂತರವೂ ನಮಗೆ ನಮ್ಮ ಕುಟುಂಬದ ಕುಲದೇವರ ಬಗ್ಗೆ ತಿಳಿಯದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನಾವು ಪ್ರತಿನಿತ್ಯ ನಮ್ಮ ಇಷ್ಟ ದೇವರನ್ನ ಪೂಜಿಸುವಾಗ ಕುಲದೇವರನ್ನ ಸ್ಮರಿಸಬಹುದು. ದೇವರಿಗೆ ಹೂವನ್ನ ಅರ್ಪಿಸುವ ಸಮಯದಲ್ಲಿ ಕುಲದೇವರ ಹೆಸರಿನಲ್ಲೂ ಒಂದು ಹೂವನ್ನ ಎತ್ತಿಡಬಹುದು. ತಿಳಿದೋ ಅಥವಾ ತಿಳಿಯದೆಯೋ ನಮ್ಮ ಕುಟುಂಬದಿಂದಾದ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳಬಹುದು. ಈ ರೀತಿ ದೇವರನ್ನ ಪೂಜಿಸುವ ಸಮಯದಲ್ಲಿ ಕುಲದೇವರನ್ನ ನೆನೆಯುವುದ್ರಿಂದ ಕುಲದೇವರ ಆಶೀರ್ವಾದ ನಮಗೆ ಸದಾ ದೊರೆಯುತ್ತದೆ. ಕುಲದೇವರು ನಮ್ಮ ಕುಲಕ್ಕೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾನೆ. ಇನ್ನು ಕೆಲವೊಮ್ಮೆ ನಮ್ಮಿಂದ ಆಗುವಂತಹ ಅಚಾತುರ್ಯಗಳು ಕುಲದೇವರಿಗೆ ಇಷ್ಟ ಆಗೋದಿಲ್ಲ. ನಮಗೆ ನಮ್ಮ ಕುಲದೇವರ ಬಗ್ಗೆ ತಿಳಿಯದೇ ಇದ್ದಾಗ ಅವರ ಪೂಜೆಯನ್ನ ನಿಲ್ಲಿಸೋದಾಗ್ಲಿ ಅಥವಾ ಅವರನ್ನ ಸ್ಮರಿಸದೇ ಇರುವಂತದ್ದು ದೊಡ್ಡ ಪಾಪ ಕಾರ್ಯ ಅಂತಾನೆ ಹೇಳ್ಬಹುದು.
ಇಂತಹ ತಪ್ಪನ್ನ ಮಾಡೋದ್ರಿಂದ ಕುಲದೇವರ ಆಶೀರ್ವಾದ ನಮಗೆ ಸಿಗದೆ ಹೋಗ್ಬೋದು. ಹಾಗಾಗಿ ನಾವು ದೇವರನ್ನ ಪೂಜಿಸುವ ಸಮಯದಲ್ಲಿ ಕುಲದೇವರನ್ನ ಸ್ಮರಿಸೋದು ತುಂಬಾನೇ ಮುಖ್ಯ ಆಗಿರುತ್ತದೆ. ಪ್ರತ್ಯೇಕವಾಗಿ ಕುಲದೇವರ ಪೂಜೆಯನ್ನ ಮಾಡಲು ಸಾಧ್ಯವಾಗದೇ ಇದ್ದರೆ ನಾವು ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಅವರನ್ನ ಸ್ಮರಿಸಿದ್ರೆ ಅಷ್ಟೇ ಸಾಕಾಗತ್ತೆ. ಹಾಗೆ ಕುಲದೇವರಿಗೆ ಅಗೌರವ ತೋರುವಂತಹ ಯಾವುದೇ ಕೆಲಸಗಳನ್ನ ಕೂಡ ನಾವು ಮಾಡಬಾರ್ದು. ಇವೆಲ್ಲವೂ ಕುಲದೇವರ ಬಗ್ಗೆ ತಿಳಿಯದೇ ಇರುವವರಿಗಾದ್ರೆ, ಇನ್ನು ಕುಲದೇವರ ಬಗ್ಗೆ ತಿಳ್ಕೊಂಡವರು ಅವರ ಕುಲದೇವರನ್ನ ಕಡೆಗಣಿಸಬಾರ್ದು, ಅವರಿಗೆ ಅಗೌರವ ತರುವಂತಹ ಕೆಲಸಗಳನ್ನ ಮಾಡಬಾರ್ದು. ಅವಾಗವಾಗ ನಾವು ಕುಲದೇವರ ದರ್ಶನವನ್ನ ಪಡೆಯೋದು ತುಂಬಾನೇ ಮುಖ್ಯವಾಗಿರುತ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕುಲದೇವರ ಬಗ್ಗೆ ನಾವು ತಿಳಿದೇ ಹೋದಾಗ ಏನ್ ಮಾಡ್ಬೇಕು, ಇನ್ನ ಕುಲದೇವರ ಬಗ್ಗೆ ತಿಳ್ಕೊಂಡಿರೋರು ಏನ್ ಮಾಡ್ಬೇಕು, ಹೇಗೆ ಅದನ್ನ ತಿಳ್ಕೊಳ್ಬೇಕು, ಎಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋವನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗತ್ತೆ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಲ್ರೆಡಿ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.